ಓಕೆ ನಾಗರಾಜ್ ಅವರೇ, ನಿಮ್ಮ ಜರ್ನಿಲಿ ನಡೆದು ನಡೆದು ಸ್ವಲ್ಪ ಸುಸ್ತಾಗ್ತಾ ಇದೆ, ಕೂತ್ಕೊಂಡ್ಬಿಡೋಣ ಅಂತ ಹೇಳಿ. ಯಾಕಂತ ಹೇಳಿದ್ರೆ ಕೆದಕಿದಷ್ಟು ಹೊಸ ಹೊಸ ವಿಷಯಗಳು ಬರ್ತಾ ಇದೆ. ಅದು ನನಗಿನ್ನೂ ಖುಷಿ ಆಗ್ತಾ ಇರೋದು. ಅಂದರೆ ಒಂದೊಂದು ಕೇಳುವಾಗ್ಲೂ ಅಥವಾ ನಿಮ್ಮ ಓದಿರಬಹುದು, ನೀವು ಬಂದಿರೋ ರೀತಿ ಇರಬಹುದು, ಆ್ಯಂಡ್ ಈಗೆಲ್ಲ ಶಾಲೆ ಮಕ್ಕಳಿಗೆಲ್ಲ ಸ್ಕಿಲ್ಸು ಅದಿದೆಲ್ಲ ಅಂತ ಕಲಿಸ್ಬೇಕು. ನೀವು ನಿಮ್ಮ ಜರ್ನಿ ಶುರುವಿಂದ ಹೇಳಿದಾಗ ನನ್ಗನ್ಸಿದ್ದು, ನೀವಿದ್ದಲ್ಲಿ ಒಂದೊಂದು ಪಾಠಗಳು ನಿಮ್ಮನ್ನು ಹುಡ್ಕೊಂಡು ಬರ್ತಾ ಇದ್ವು ಅಂತ ಹೇಳಿ, ಅಲ್ಲಲ್ಲಲ್ಲಿ ಇದನ್ನ ಕಲ್ಯಾಣ ಇದನ್ನ ಕಲ್ಯಾಣ ಅಂತ ಹೇಳಿ ಹಾಗೇ ಕಲಿತಾ ಹೋದ್ರಿ ಅಂತ ಹೇಳಿ.
ಗ್ರಾಬ್.
ಈಗ maryadeprashne ಆಯಿತು, ಪ್ರೊಡ್ಯೂಸರ್ ಕೂಡ ಆಗಿದ್ರಿ ನೀವು ಪುಕ್ಸಟ್ಟೆ ಲೈಫಿಗೆ. ಆ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಅದು ಪ್ರೊಡ್ಯೂಸರ್ ಆಗಿದ್ದೋ ಏನೋ ಗೊತ್ತಿಲ್ಲ. ಹೌದು, ಅಂದರೆ ಅಲ್ಲಿ ಅದೇ ಕೆಲಸ ಮಾಡಿದ್ದು. ಒಳ್ಳೆ ಎಕ್ಸ್ಪೀರಿಯನ್ಸು, ಒಳ್ಳೆ ಸಿನಿಮಾ, ಅರವಿಂದ್ ಕುಪ್ಳಿಕರ್ ಅಂತ ಒಳ್ಳೆ ನಿರ್ದೇಶಕ.
ಹೌದು,
ಸೊ ಚಂದ ಇತ್ತು. ವಿಜಿ, ಸಂಚಾರಿ ವಿಜಯ್, ನಾ ಹೇಳಿದ್ನಲ್ಲ ಸಂಚಾರಿಲಿ ಫಸ್ಟ್ ಟೈಮು ಅಂತ. ಅವರಿಬ್ಬರು ನರಿ ಮತ್ತು
ಕರಡಿ ಹುಲಿ.
ಕರಡಿನ ಇಬ್ಬರೂ ಹೊತ್ಕೊಂಡು ಒಂದು ಟ್ರಾವೆಲ್ ಸೀಕ್ವೆನ್ಸ್ ಇದೆ, ಅದು ಯಾವಾಗಲೂ ನನಗೆ ನೆನಪಾಗುತ್ತೆ ವಿಜಿನ ಮಿಸ್ ಮಾಡ್ಕೊಂಡಾಗೆಲ್ಲ.
ಓ
ಸೊ ವಿಜಿ ಬಂದು ಒಳ್ಳೆ ನಟ ಅಂತ ಯಾವಾಗಲೂ ಪ್ರೂವ್ ಮಾಡಿದ್ದ. ಲಿಂಗದೇವರು ಅವರು ಒಂದೊಳ್ಳೆ ಪಾತ್ರ ಕೊಟ್ಟು ಆತಂಗೆ ಸಪೋರ್ಟಿವ್ ಆಗಿ ಅವನ್ನ ದಾರಿ ತೋರಿಸಿದ್ರು ಅವನಿಗೆ.
ಹೌದು
ಬಟ್ ಎಲ್ಲೋ ಒಂದಿಷ್ಟು ಬೇರೆ ಬೇರೆ ಸಿನಿಮಾಗಳನ್ನು ಮಾಡಿದ ನಂತರ ನಮಗೆ, ನಮ್ಮ ಟೀಮ್ ಅವ್ರಿಗೆ ಎಲ್ಲ ಒಂದೇನೋ ಅನಿಸಿ, ಏ ಇವನಿಗೊಂದು ಬೇರೆ ಥರದೊಂದು ಸಿನಿಮಾ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿ ಮಾಡಿದ ಸಿನಿಮಾ ಅದು. ಬಟ್ ಮುಗಿಯೋಷ್ಟರಲ್ಲಿ ಅದು ಅವನೇ ಇಲ್ಲ ಅನ್ನೋದು ಭಾಳ ಒಂಥರ ಬೇಜಾರು. ಅದಾದಮೇಲೆ ಅದನ್ನು ಆ ಸಿನಿಮಾನ ಎಷ್ಟರ ಮಟ್ಟಿಗೆ ಸೆಲೆಬ್ರೇಟ್ ಮಾಡಬೇಕು ಅನ್ನೋದು ಕೂಡ ಕನ್ಫ್ಯೂಷನ್ ಆಗೋಯ್ತು ನನಗೆ.
ಹೌದು ಹೌದು.
ಅದನ್ನು ಎಮೋಷ್ನಲ್ ಆಗಿ ಜನನ ಎಮೋಷನ್ ಮಾಡಿ ಆ ಸಿನಿಮಾ ನೋಡಿ ಅನ್ನೋದಿದೆಯಲ್ಲ, ಅದು ಕೆಟ್ಟ ಮಾರ್ಕೆಟಿಂಗ್ ಅಂತ ನನ್ನ ಪಾಯಿಂಟಲ್ಲಿ. ಅಂದರೆ ಅದು ತಪ್ಪು ಅಂತ ಅನಿಸುತ್ತು ನನಗೆ. ಆ ಥರದ್ದೆಲ್ಲ ಏನೂ ಮಾಡೋಕ್ಕೆ ಹೋಗಲಿಲ್ಲ. ಆಮೇಲೆ ಅದನ್ನ ಏನೋ ಒಂದಿಷ್ಟು ಸಹಕಾರದಿಂದ ಅದನ್ನೊಂದು OTT ಪ್ಲ್ಯಾಟ್ಫಾರ್ಮ್ಗೆ ಸೇಲ್ ಮಾಡೋಕ್ಕಾಯಿತು.
ಹ್ಮ್
ಅದು ಆ ಟೈಮಲ್ಲಿ ನಂಗೆ ಭಾಳ ಅನುಕೂಲ ಮಾಡಿದ್ದೆ ಯಶಣ್ಣ.
ಹಾ
ಸೊ ಅದರ್ವೈಸ್ ನಾನು ಅದನ್ನು ಸೇಲ್ ಮಾಡೋಕ್ಕೂ ಆಗ್ತಾಯಿತ್ತೋ ಇಲ್ಲೋ ಗೊತ್ತಿಲ್ಲ. Thanks ಅವ್ರಿಗೆ, ಯಾವಾಗಲೂ thanks ಹೇಳಬೇಕು. ಆ ಥರ ಪ್ರೊಡ್ಯೂಸರ್ ಆಗಿದ್ದು. ಸೊ ಒಂದು ಸಿನಿಮಾ ಮಾಡಿದೆ ಅಂತ ಆಯಿತು ಬಿಟ್ಟರೆ ಅದೇನು ಆ ಥರದ್ದೇನು ಲಾಭ ಅಥವಾ ಇನ್ನೊಂದು ಅಂತ ಏನೋ ಅದರಲ್ಲಿ ಕಟ್ಕೊಳಕ್ಕಾಗಿಲ್ಲ.
ಹ್ಮ್ ಹ್ಮ್
ಬಟ್ ಒಂದು ಒಳ್ಳೆ ಸಿನಿಮಾ ಆಯಿತು. ಅರವಿಂದನ್ ಅಂತ ಒಂದು ಒಳ್ಳೆ ನಿರ್ದೇಶಕ, ಅವನು ಇನ್ನಷ್ಟು ಸಿನಿಮಾ ಮಾಡಬೇಕು ಅನ್ನೋದು ನನಗೆ ಯಾವಾಗಲೂ ಆಸೆ.
ಹ್ಮ್ ಹ್ಮ್.
ಈಗ ಬಹಳಷ್ಟು ಜನ ನೋಡ್ತಿರೋರಲ್ಲೂ ಕೂಡ ತುಂಬಾ ಈಗಿನ ಜನ್ರೇಷನ್ ಹುಡುಗರೇನಿದ್ದಾರೆ ಅವರಿಗೆ ನಿರ್ದೇಶಕ ಆಗ್ಬೇಕು ಅನ್ನೋ ಕನಸು ತುಂಬಾ ಇರುತ್ತೆ. ಎಲ್ಲರ ಪ್ರಶ್ನೆ ನಿರ್ಮಾಪಕರು ಸಿಗೋದು ಕಷ್ಟ ಅಂತ ಹೇಳಿ. ನಿಮ್ಗೆ ಈ ಜರ್ನಿಯಲ್ಲಿ ಏನ್ ಅನ್ನಿಸ್ತು? ಅಂದ್ರೆ ಕಥೆ ಗಟ್ಟಿ ಇದ್ದು ಒಬ್ಬ ಒಳ್ಳೆ ನಿರ್ಮಾಪಕ ಸಿಗೋದು ಕಷ್ಟನಾ, ಹೇಗಿದೆ ಅಂತ?
ಬಟ್ ನಾನು ತುಂಬ ಅಂಡರ್ಲೈನ್ ಮಾಡಿ ಹೇಳಿದ್ದೀನಿ, ಇವತ್ತಲ್ಲ ಇನ್ಯಾವತ್ತೂ ಕೂಡ ನಾನು ಯಾವ ಪ್ರೊಡ್ಯೂಸರ್ನೂ ಹುಡ್ಕೊಂಡು ಹೋಗಲ್ಲ.
ಓಕೆ,
ಸಮಸ್ಯೆ ಇರೋದೇ ಅಲ್ಲಿ. ನೀವು ಪ್ರೊಡ್ಯೂಸರ್ನ ಹುಡ್ಕೊಂಡು ಹೋದಾಗ ಅವರೇನೋ ಒಂದು ಹೇಳಿದಾಗ ಅದನ್ನೇ ಮಾಡಬೇಕಾಗಿರುತ್ತೆ. ಅವ್ರಿಗೆ ನಮ್ಮಲ್ಲೇನೋ ಒಳ್ಳೆ ಅಂಶಗಳು ಅಂತ ಅನ್ಸಿದ್ರೆ ಅವ್ರು ಬಂದರೆ ನಾವು ಅವ್ರಿಗೆ ಸಿನಿಮಾ ಮಾಡ್ಬೋದು.
ಅವರೇ ಬರ್ತಾರೆ. ಕರೆಕ್ಟ್,
ಯಾಕೆಂದರೆ ಅವ್ರು ನಮ್ಮನ್ನು ತಿಳ್ಕೊಂಬಂದಿರ್ತಾರೆ ಅನ್ನೋ ನಂಬಿಕೆ. ಈಗ ನಾವು ಪ್ರೊಡ್ಯೂಸರ್ನ ಹೆಂಗೆ ತಿಳ್ಕೊಂಡು ಹೋಗೋದು? ಅವ್ರ ಹತ್ರ ದುಡ್ಡಿದೆ ಅನ್ನೋದೊಂದೇ ಮೌಲ್ಯ ಆಗ್ಬಿಡುತ್ತೆ. ಹಂಗೆ ಮಾಡಿದ್ರೆ ಪಾಪ ಅವ್ರನ್ನೂ ಕಷ್ಟಕ್ಕೆ ಸಿಲುಕಿಸ್ತೀವಿ. ಅದಕ್ಕಿಂತ ಒಬ್ಬ ನಿರ್ಮಾಪಕಂಗೆ ಈ ಥರದ್ದು ಕಥೆಗಳನ್ನ ಈ ಥರದ ವ್ಯಕ್ತಿ ಹತ್ರ ಮಾಡಿಸಿದ್ರೆ ಚಂದ ಆಗುತ್ತೆ ಅಂತ ಅವ್ರಿಗನ್ಸಿ ಅವ್ರು ಬಂದರೆ ಚಂದ. ನಾನು ಅಂಥವ್ರ ಜೊತೆನೇ ಕೆಲಸ ಮಾಡೋಕ್ಕೆ ಇಷ್ಟಪಡ್ತೀನಿ.
ಬೆಸ್ಟ್ ಅನ್ಸುತ್ತೆ ಇದು.
ಹಾಂ, ಅದು ಈ ಕತೆ ಹೇಳಕ್ಕೆ ಹೋಗೋದು ಅಥವಾ ಇನ್ನೊಂದೇನೋ ಮಾಡೋದು ನನಗೆ ಆ ಟೇಬಲ್ ಮೀಟಿಂಗ್ಗಳು ವರ್ಕ್ ಆಗಲ್ಲ.
ಇವನ್ ಕಲಾವಿದ್ರನ್ನ ಆಯ್ಕೆ ಮಾಡೋದ್ರಲ್ಲಿ ನೀವೆಷ್ಟು ಅಲ್ಲಿ ಇನ್ವಾಲ್ವ್ ಆಗಿರ್ತೀರಾ ಅಂತ ಹೇಳಿ ನಿರ್ದೇಶಕರಾಗಿ ನನ್ನ ಪ್ರಕಾರ ಮೇ ಬಿ ಮೇಜರ್ಲಿ ಅವ್ರಿಗೆ ಗೊತ್ತಿರುತ್ತೆ.
ಹಾಂ, ಅಂದರೆ ಆ್ಯಸ್ ಎ ಡೈರೆಕ್ಟ್ರು ಎಲ್ಲ ಆಯ್ಕೆಗಳನ್ನು ನಾನೇ ಮಾಡಿರ್ತೀನಿ.
ಓಕೆ,
ನನಗೆ ಈ ಥರದ್ದು ಬೇಕು ಅನ್ನೋದನ್ನು ನಾನೊಂದು ಪ್ರೊಡಕ್ಷನ್ ಹೌಸ್ಗೆ ಹೇಳ್ತೀನಿ. ಪ್ರೊಡಕ್ಷನ್ ಹೌಸಲ್ಲಿ ಅದು ಪ್ರದೀಪ್ ಅವರಾಗಿ, ಅದು ಸುನಯನ ಆಗಿ ಅಥವಾ ಬೇರೆಯವರು ಅವ್ರನ್ನ ತಂದು ನಮ್ಮ ಹತ್ರಕ್ಕೆ ಬಿಡೋ ಥರ ಇರುತ್ತೆ ಪ್ರೋಸೆಸ್ಸು.
ಹೌದು
ಸೊ ಆಯ್ಕೆ ಬಂದು ನಂದೇ ಆಗಿರುತ್ತೆ, ಯಾಕಂದರೆ ನಾನೇ ಮಾಡಿಸ್ಬೇಕಾಗಿರೋದ್ರಿಂದ ನನಗೆ ಹೆಂಗೆ ಬೇಕೋ ಆ ಥರ ನಾನು ಯೋಚನೆ ಮಾಡಿರ್ತೀನಿ.
ಹೌದು, ನಟನನ್ನು ಭರಿಸ್ಬೇಕಲ್ಲ ಅಲ್ಲಿ ಅಂತ.
ಹಾಂ, ನಟರು ಇರ್ತಾರೆ, ಅದು ಅವ್ರಿಗೆ ಅರ್ಥೈಸ್ಬೇಕಾಗಿರುತ್ತೆ, ಅರ್ಥ ಮಾಡಿಸೋರು ಬೇಕಾಗಿರುತ್ತೆ.
ಹೌದು ಹೌದು ಹೌದು,
ಸೊ ಇವಾಗ maryadeprashne ನೀವು ಗಮನಿಸಿದ್ರೆ ಯಾವ ನಟರು ಯಾವುದಕ್ಕೂ ಕಮ್ಮಿ ಇಲ್ಲ.
ಸತ್ಯ,
ಹಾಂ, ಒಂದು ಸಣ್ಣ ಪುಟ್ಟ ಸೀನಲ್ಲಿ ಮಾಡೋ ನಾಗೇಂದ್ರ ಶಾ ಅವ್ರನ್ನೇ ತಲೆ ಮೇಲೆ ಹೊತ್ಕೊಳ್ತಾರೆ ಅಂದರೆ ಅವರು ಎಷ್ಟು ಆರಾಧಿಸಿರ್ಬೋದು ಕಲೆನ ಇಷ್ಟು ವರ್ಷಗಳು.
ಸೀರಿಯಸ್ಲಿ, ನಿಜ ನಿಜ,
ಸೊ ಎಲ್ಲರದ್ದು ಇದೆ, ಅವ್ರಿಗೆ ಒಂದು ಒಳ್ಳೆ ಪ್ಲೇಸ್ಮೆಂಟ್ ಬೇಕಾಗಿರುತ್ತೆ.
ಕರೆಕ್ಟ್.
ನಾವು ಕ್ರಿಕೆಟಲ್ಲಿ ಹೇಳಲ್ವಾ, ಫೋರ್ ಡೌನ್ ಬಂದು ಒಂದು ಒಳ್ಳೆ ಎರಡು ಬಿದ್ದರೆ I super ಅಂತ ಹೇಳಲ್ವ, ಆ ಥರ ಈ ಥರ ಎಲ್ಲ. ಮೇಡಮ್ ಕೂಡ ಒಂದು ಅವ್ರ ಸತೀಶನ್ ತಾಯಿ ಪಾತ್ರ ಮಾಡ್ದ, ಅವರು ಸಣ್ಣ ಸಣ್ಣ ಎಕ್ಸ್ಪ್ರೆಷನ್ನು.
ಹೌದು ಹೌದು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಹಾಂ, ಅವ್ರಿಗೆ ಶೂಟ್ ಮಾಡುವಾಗ ಕೆಲವು ಸಲ ಇದು ವರ್ಕ್ ಆಗತ್ತಾ ಅಂತ ಅವ್ರ ಪಾಯಿಂಟಲ್ಲಿ. ತುಂಬ ಸಲ ನಾವು ಎಲ್ಲದೂ ವರ್ಕ್ ಆಗಬೇಕು ಅಂತ ಜೀವನ ಮಾಡ್ತೀವಿ.
ಹಾ,
ನಾವು ಹಿಂಗೆ ವರ್ಕ್ ಆಗಬೇಕು ವರ್ಕ್ ಆಗಬೇಕು ಅಂತ ಹೇಳಿದ್ರೆ ವರ್ಕೇ ಆಗಲ್ಲ ತುಂಬ ಸಲ.
ಅದು ಸಂದರ್ಭಕ್ಕೆ ಸರಿಯಾಗಿದ್ದರೆ ಅದನ್ನು ಪ್ಲೇ ಮಾಡಿದ್ರೆ ಆ ಸಂದರ್ಭ ಅನುಭವಿಸಿರೋರು ತುಂಬ ಜನ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ರೀ ಅದು ವರ್ಕ್ ಆಗುತ್ತೆ ವರ್ಕ್ ಆಗಲ್ಲ ಅನ್ನೋರು ಇದ್ದಾರಲ್ಲ, ಅವ್ರದ್ದು ಅವ್ರ ಪೊಸಿಷನಲ್ಲಿ ಮಾತ್ರ ಇರ್ತಾರೆ.
ಹ್ಮ್
ಬಟ್ ಜನರಲ್ ಆಡಿಯನ್ಸು ಆ ಪೊಸಿಷನಲ್ಲಿ ಇದು ಮಾತಾಡಲ್ಲ, ಅವ್ರ ಎಮೋಷ್ನಲಲ್ಲಿ ಇದು ಮಾತಾಡ್ತಾರೆ.
ಆಹಾ.
ನಾನು ಮಾಡೋದು ಜನಕ್ಕೆ ಸಿನಿಮಾ, ವರ್ಕ್ ಆಗುತ್ತೆ ವರ್ಕ್ ಆಗಲ್ಲ ಅನ್ನೋರ್ಗಲ್ಲ.
ಹ್ಮ್ ಹ್ಮ್
ಸೊ
ಓಕೆ, ಜನ ಕಾಯ್ತಿದ್ದಾರೆ ಈಗ ನೆಕ್ಸ್ಟ್ ಫ್ಯೂಚರಲ್ಲಿ ನಮ್ಮ ನಾಗರಾಜ್ ಸೋಮಯಾಜಿ ಅವರಿಂದ ನಾವೇನ್ ನಿರೀಕ್ಷೆ ಮಾಡಬಹುದು ಅಂತ ಹೇಳಿ.
ಸಿನಿಮಾನೇ
ಹ್ಮ್.
ಹಾಗಂತ ಈ ಎರಡು ಸಿನಿಮಾಗಿಂತ ವಿಭಿನ್ನವಾದ ಸಿನಿಮಾ ಖಂಡಿತ, ಒಂದು ಬೇರೆ ಥರ ಪ್ಯಾಟರ್ನ್ ಸಿನಿಮಾನ ಖಂಡಿತ ಪ್ರೆಸೆಂಟ್ ಮಾಡ್ತೀವಿ.
ಓಕೆ,
ಅಂದರೆ
ಅಂದ್ರೆ ಶುರು ಮಾಡಿದ್ದೀರಾ ಏನಾದ್ರು?
ಹಿಂದೆಗಡೆ ಕೆಲಸ ನಡೀತಾ ಇದೆ, ಯಾರಿಗೆ ಯಾವತ್ತು ಏನು ಎತ್ತ ಅನ್ನೋದು ಅಫಿಷಿಯಲಿ ಅದು ಬಂದ್ರೇ ಅದಕ್ಕೊಂದು ಗೌರವ.
ಓಕೆ, ಹೌದು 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 ಹೌದು
ಸೊ ಖಂಡಿತ ಕೆಲಸ ಮಾಡ್ತಾಯಿದ್ದೀವಿ, ಆದಷ್ಟು ಬೇಗ ಜನಕ್ಕೆ ಅದನ್ನು ತಿಳಿಸ್ತೀವಿ. ಎಲ್ಲರದ್ದು ಬ್ಲೆಸ್ಸಿಂಗ್ಸ್, ಒಂದು ಆಶೀರ್ವಾದ. ತುಂಬ ದೂರದಲ್ಲೇ ಇದ್ದು ಇಷ್ಟು ದಿವಸ ನಾಗರಾಜಂಗೆ ಒಳ್ಳೇದಾಗಲಿ ಅಂದವ್ರು ತುಂಬ ಜನ ಇದ್ದಾರೆ. ಅದು ತುಂಬ ಜನದ ಹೆಸರು, ಈ ಎಷ್ಟೋ ಹೆಸರುಗಳನ್ನು ಬಿಟ್ಟಿರ್ಬೋದು ನಾನು, ಎಷ್ಟೋ ಜನ ಸಹಾಯ ಮಾಡಿದ್ದಾರೆ.
ಹಾ,
ಹಾಂ, ಅವರು ನನಗೆ ಯಾರಾದ್ರು ದುಡ್ಡು ಕೊಟ್ಟು ಸಹಾಯ ಮಾಡಿದ್ರ ಬಗ್ಗೆ ನಾನು ಯಾವತ್ತೂ ಯೋಚನೆ ಅಂದರೆ ಅದನ್ನು ಮೇಲಿಡೋದಕ್ಕಿಂತ ನನಗೆ ಗಳಿಸೋದಕ್ಕೆ, ಅಂದರೆ ಸಂಪಾದನೆ ಅನ್ನೋದು ಬರೀ ದುಡ್ಡಲ್ಲಿಲ್ಲ ಅಂತ ನಂಬ್ತೀನಿ ನಾನು.
ಹೌದು ಹೌದು.
ಸಂಪಾದನೆ ಅನ್ನೋದು ಪ್ರತಿ ವಿಷಯಗಳಲ್ಲೂ ಇದೆ. ಆ ಎಲ್ಲ ಥರದ ಸಂಪಾದನೆಗಳಿಗೂ ಅನುಕೂಲ ಮಾಡಿಕೊಟ್ಟಿರೋದು ದೊಡ್ಡ ಸಂಪಾದನೆ ಇದೆ ನಂದು. ಸೊ ಅದು ಒಂದಿಷ್ಟು ಜನ ಇದ್ದಾರೆ.
ಆಹಾ.
ಆ ಪೌಷ್ಟಿಕತೆಯಿಂದನೇ ನಾನು ಇವತ್ತು ಇಲ್ಲಿ ತನಕ ಜರ್ನಿ ಮಾಡೋಕ್ಕೆ ಸಾಧ್ಯ ಆಗಿದ್ದು. ಆ ಥರ ಯಾರ್ದಾದ್ರೂ ಗೊತ್ತು ಗೊತ್ತಿಲ್ಲದೆ ಹೆಸರು ಏನಾದರೂ ನಾನು ಮರ್ತಿದ್ರೆ ವೆರಿ ಸಾರಿ, ಬಟ್ ಎಲ್ಲರನ್ನೂ ನಾನು ಯಾವಾಗಲೂ ನೆನೆಸ್ಕೊತೀನಿ. ಆ ನೆನೆಸ್ಕೊಳ್ಳುವಂಥ ಗುಣ ನನಗೆ ಯಾವತ್ತೂ ಇರುತ್ತೆ.
ಬಂದ ದಾರಿನ ಮರೆಯಲ್ಲ ಅನ್ನೋದು ನನಗೆ ನೀವು ನಮ್ಮ ಇಂಟರ್ವ್ಯೂ ಶುರುವಾದಾಗಿಂದಲೇ ಗೊತ್ತಾಗಿದೆ. ಯಾಕಂದ್ರೆ ನಮ್ಮ ವನಜಾಕ್ಷಿ ಮೇಡಮ್ ಇಂದ ಹಿಡಿದು ಎಲ್ಲರ ಹೆಸರನ್ನು ಹೇಳ್ತಾ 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 ಹೇಳ್ತಾ.
ಹೌದೌದು. ಅಂದರೆ ಈಗ ನಮ್ಮ ಫ್ಯಾಮಿಲಿಯಲ್ಲಿ ಗೋಪಾಲಕೃಷ್ಣ ಸೋಮಯಾಜಿ ಅಂತ ಒಬ್ರು ಇದ್ದಾರೆ, ರಾಗಿಗುಡ್ಡ SL owner ಅವರು.
ಹ್ಮ್ ಹ್ಮ್
ಅವರೆಲ್ಲ ಎಂತೆಂಥದೋ ಸಂದರ್ಭದಲ್ಲಿ ನಮಗೆ ತುಂಬ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಇಡೀ ಫ್ಯಾಮಿಲಿಗೆ ಒಂಥರ ಗಾಡ್ ಫಾದರ್ ಇದ್ದಂಗೆ ಅವರು.
ಹ್ಮ್
ನಾವು ವೇದ ಓದೋ ಟೈಮಲ್ಲೆಲ್ಲ ಒಂದಿಷ್ಟು ಇನ್ಸ್ಪೈರ್ ಮಾಡಿದ್ದು ನಮ್ಮ ಲಕ್ಷ್ಮೀ ಸೋಮಯಾಜಿ ಅಂತ ನಮ್ಮ ಅಣ್ಣ, ನಮ್ಮ ಅಪ್ಪನ ತಮ್ಮ, ನಾನು ಅವನ್ನ ಅಣ್ಣ ಅಂತ ಕರಿತೀನಿ ಇರ್ಬೋದು.
ಹಾ ಹಾ ಹ್ಮ್ ಹ್ಮ್
ಈ ಥರ ತುಂಬ ಎಲ್ಲೆಲ್ಲೋ ಕೂತು ಏನೇನೋ ಒಳ್ಳೇದಾಗಲಿ ಅಂತ JP ನಗರಲ್ಲಿ ನಮ್ಮೊಬ್ಬರು, ಇನ್ನೊಬ್ಬರು ಕುಪ್ಪಯ್ಯ ಚಿಕ್ಕಪ್ಪಯ್ಯ ಅಂತ ಕರಿತೀವಿ.
ಹ್ಮ್
ಈ ಥರ ತುಂಬ ಜನ ಫ್ಯಾಮಿಲಿಲಿ ಆ ಥರದವರೆಲ್ಲ ಇದ್ದಾರೆ.
ಹ್ಮ್
ಲೈಕ್ ನಮ್ಮ ಮನೆ, ನನ್ನ ಮಕ್ಕಳು, ನನ್ನ ಫ್ಯಾಮಿಲಿ, ಇದೆಲ್ಲದೂ ಕೂಡ ನನಗೆ ಬ್ಯಾಕ್ ಆ್ಯಂಡ್ ಸಪೋರ್ಟೇ, ಅದು ಯಾವುದನ್ನು ಮರೆಯೋಂಗೆ ಇಲ್ಲ.
ಹ್ಮ್
ಆ ಥರದ್ದೆಲ್ಲ ಸಪೋರ್ಟ್ ಸಿಕ್ಕಿರೋದಕ್ಕೇ ಈ ಜರ್ನಿ ಮಾಡೋದಕ್ಕೆ ಚೆಂದ ಆಗೋದು.
ಹೌದು ಹೌದು ಹೌದು.
ಏನೋ ಸಣ್ಣ ಸಣ್ಣ ಅಡೆತಡೆಗಳೆಲ್ಲ ಇದ್ರೂ ಕೂಡ ಡಿಸ್ಟರ್ಬ್ ಆಗ್ತೀವಿ. ನಾವು ಮಾಡ್ಬೇಕು ಅಂದ್ಕೊಂಡಿರೋ ಕೆಲಸನ ಆ ಟೈಮ್ಗೆ ಹೋಗಿ ತಲುಪಕ್ಕಾಗಲ್ಲ. ಆ ಟೈಮ್ಗೆ ಹೋಗಿ ತಲುಪಿದ್ರೇ ಕೆಲವೊಂದು ಬಾಗಿಲು ಓಪನ್ ಆಗೋದು.
ಸತ್ಯ.
ಸೊ ಅದರ್ವೈಸ್ ಯಾವುದೋ ಕಾರಣದಿಂದ ಅದೇನೋ ಓಪನ್ ಆಗಿಲ್ಲ ಅಂದಾಗ ಸೊ ಏನು ಹಿಂಗಾಯ್ತು ಅಂತ ಬೇಸರಗಳು. ಅಂದರೆ ನೀವು ಯಾವಾಗ ಹೇಳಿದ್ರಲ್ಲ ಸ್ವಲ್ಪ ಬೇಜಾರುಗಳು ಇನ್ನೊಂದು ಎಲ್ಲ ಸಿನಿಮಾಗಳ, ಆ ಸಿನಿಮಾಗಳಲ್ಲಿ ಇರೋದು ನನ್ನ ಬದುಕಲ್ಲಿ ಇದ್ದು ಸಿನಿಮಾಗೆ ಹಾಕಿದ್ದಂತಲ್ಲ, ಆ ಕಥೆಗಳಲ್ಲಿ ಅದನ್ನು ಬಳಸಿದಾಗ ಅದು ಸತ್ಯ ಅಂತ ಅನಿಸಿದ್ದಕ್ಕೆ. ಅಂದರೆ ಬೇಸರ ಎಲ್ಲರಿಗೂ ಇರುತ್ತೆ. ಬೇಜಾರುಗಳ ಬಗ್ಗೆನೇ ಯೋಚನೆ ಮಾಡ್ತಾಯಿದ್ರೆ ದಿನ ಬೇಜಾರೇ.
ಹೌದು.
ಹಾಂ, ಬೇಜಾರುಗಳಿಗಿಂತ ಜಾಸ್ತಿ ನಂಗೆ ಖುಷಿ ಕೊಟ್ಟಿದೆ. ಸೊ ನಾನು ಅದನ್ನೇ ಸೆಲೆಬ್ರೇಟ್ ಮಾಡೋಕ್ಕೆ ಇಷ್ಟಪಡ್ತೀನಿ ಹೆಚ್ಚು. ಈ ಏನು ನೆಗೆಟಿವ್ ಮಾತಾಡಿಕೊಂಡು ಅಥವಾ ಇನ್ನೊಂದು ಹೆಚ್ಚು ನಾನು ಯಾವಾಗಲೂ ಇನ್ನೊಬ್ಬನ ದೂರೋದಕ್ಕಿಂತ ಅವನಿಂದ ದೂರ ಇರೋದಕ್ಕೆ ಇಷ್ಟಪಡೋದು.
ಏನ್ ಚಂದ ಇದೆ.
ವೇಸ್ಟು ಗುರು, ನಿನ್ನ ದೂರ ಬಿಟ್ಟು ಏನು ಪ್ರಯೋಜನ, ನಿನ್ನಿಂದ ದೂರ ಇದ್ದು ಬಿಡ್ತೀನಿ, ಸಮಸ್ಯೆನೇ ಇಲ್ಲ ನನಗೆ.
ಕರೆಕ್ಟ್. ಸತ್ಯ.
ಹಾಂ, ನಾನು ಎಂಗೇಜ್ ಆಗಿರಬೇಕು ಅಂತಂದರೆ ನನ್ನ ಕೆಲಸ ಇರಬೇಕು. ಸೊ ನನ್ನ ಸಿನಿಮಾಗಳಲ್ಲೂ ಕೂಡ ಆ ಎಂಗೇಜಿಂಗ್ನ ನಾನು ಆದಷ್ಟು ಇಡ್ತೀನಿ.
ಕರೆಕ್ಟ್.
ಅಯ್ಯೋ ಬೋರಾಯಿತು ಅಂತ ಅನಿಸಿದ್ರೆ ಜನ ಮತ್ತು ಅದನ್ನು ನೋಡೋಕ್ಕಾಗಲ್ಲ. ಒಂದು ಎಮೋಷ್ನಲ್ಲಲ್ಲೋ ಅಥವಾ ಯಾವುದೋ ಒಂದು ವಿಷಯದಲ್ಲೋ ಕಟ್ಟಾಗ್ತಾ ಇದ್ದರೆ ಆ ಸಿನಿಮಾನ ನೋಡಿಸ್ಕೊಂಡು ಹೋಗ್ತಾ ಇರುತ್ತೆ. ಯಾವುದೋ ಒಂದು ಜಾಗದಲ್ಲಿ ಎಡ್ಜ್ ಸೀಟಿಗೆ ಬರಬೇಕು ಅಂತ ಅನ್ಸೋಷ್ಟ್ರ ಮಟ್ಟಕ್ಕೆ ತಳ್ಳಿಬಿಡ್ಬೇಕು. ಸೊ ಅದು ದೃಶ್ಯ ಕಟ್ಟುವಾಗ ಅದನ್ನು ಹೆಂಗೆ ಬಳಸ್ತೀವಿ, ಹಾಗೆ ಜೀವನ ಕಟ್ಕೊಳ್ಳೋವಾಗಲೂ ಅದನ್ನೆಲ್ಲ ಬಳಸ್ಕೊಬೇಕು.
ಹ್ಮ್ ಹ್ಮ್ ಒಂದು ಕಗ್ಗ ಏನಾದ್ರು ಹಾಡ್ತೀರಾ?
ಹಾಡಿರೋದಿದೆ ಕೇಳಿ ಇವಾಗ ಬೆಳಗ್ಗೆ ಬೆಳಗ್ಗೆ ಹಾಡೋಷ್ಟು ಇಲ್ಲ, ಹಾಗೇನಿಲ್ಲ, ರಿಹರ್ಸಲ್ ಅಂತಲ್ಲ, ಲೈಕ್ ಅದನ್ನು ಬೇಡ, ಮತ್ತು ಬೇರೆ ಯಾವುದೋ ವೇದಿಕೆಯಲ್ಲಿ ಹಾಡೋಣ.
ರಿಹರ್ಸಲ್ ಮಾಡ್ಬೇಕಾ? ಖಂಡಿತ. ಈಗ ನಾಗರಾಜ್ ಸೋಮಯಾಜಿ ಅವರಿಗೆ ಏನು maryadeprashne ಜೀವನದಲ್ಲಿ?
ಏನಿಲ್ಲಪ್ಪ, ನನ್ನ ನಂಬದವ್ರಿಗೆ ನಾನು ಯಾವಾಗಲೂ ಮೋಸ ಮಾಡಿದೆ, ಮತ್ತು ಒಂದಿಷ್ಟು ನಂಬಿಕೆಗಳಿಗೆ ಯಾವಾಗಲೂ ನನ್ನ ಹೆಸರು ಒಂದು ಅಗ್ರಸ್ಥಾನದಲ್ಲಿರುವಂಗೆ ಬದುಕಬೇಕು. ಮಾಡುವ ಎಷ್ಟೇ ಸಿನಿಮಾನೇ ಆಗಿರ್ಬೋದು, ಅದು ನಂಬರ್ಗಳ ಮೇಲೆ ನಾನು ನಿಲ್ಲಲ್ಲ, ಎಷ್ಟು ಮಾಡ್ತೀನೋ ಅಷ್ಟು ಸಿನಿಮಾನ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾನೆ. ಆ ಸಿನಿಮಾದಿಂದ ಯಾರಿಗೂ ಅನಾನುಕೂಲ ಅಂತೂ ಆಗಿರಬಾರ್ದು, ಅನುಕೂಲಗಳಾಗೋಂಗಿರ್ಬೇಕು.
ಹ್ಮ್ ಹ್ಮ್
ಆವಾಗ ನನಗೊಂದು ಮರ್ಯಾದೆ ಅಂತ. ಆ್ಯಂಡ್ ಎದುರುಗಡೆ ಇರೋ ಯಾವುದೇ ವ್ಯಕ್ತಿನ ಕೂಡ ಅಗೌರವವಾಗಿ ನೋಡೋದು ಅಥವಾ ಅವನನ್ನು ಬೇರೆ ಯಾವುದೋ ಆಧಾರದ ಮೇಲೆ ಗುರುತಿಸೋದು ಅದು ನಂಗೆ ಸಲ್ಲಲ್ಲ. ನಾನು ಯಾವಾಗಲೂ ಮನುಷ್ಯನಾಗಿ ಒಬ್ಬ ಮನುಷ್ಯನ ನೋಡೋದ್ರ ಬಗ್ಗೆ ಹೆಚ್ಚು ಇಷ್ಟಪಡ್ತೀನಿ. ಇವತ್ತಲ್ಲ ಇನ್ನೆಷ್ಟೇ ದಿವಸ ಹೋದರೂ ಕೂಡ ನಾನು ಪ್ರತಿಯೊಬ್ಬನ್ನು ಗೌರವಿಸ್ತೀನಿ. ಯಾಕೆಂದರೆ ಅವನು ಆ ಕೆಲಸ ಮಾಡಿಲ್ಲ ಅಂದರೆ ಆ ಆ್ಯಬ್ಸೆನ್ಸು ನನಗೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಅನ್ನೋದರ ಅರಿವು ನನಗಿದೆ. ಸೊ ನಾನು ಅಲ್ಲಿಂದನೇ ಬಂದಿರೋದ್ರಿಂದ ಆ ಅರಿವು ನನಗಿದೆ. ಸೊ ಪ್ರತಿಯೊಬ್ಬನ್ನು ನಾನು ರೆಸ್ಪೆಕ್ಟ್ ಮಾಡ್ತೀನಿ, ಆವಾಗ ಮರ್ಯಾದೆ ಸಿಗುತ್ತೆ.
ಈ ಅರಿವಿನ ಅವಶ್ಯಕತೆ ಖಂಡಿತ ಪ್ರತಿಯೊಬ್ಬರಿಗೂ ಕೂಡ ಇದೆ. ಈಗ ನಾಗರಾಜ್ ಅವರೇ, ಬಹಳಷ್ಟು ವಿಚಾರಗಳ ಬಗ್ಗೆ ನನಗೆ ಒಂದು ಪುಸ್ತಕ ಓದಿದ ಅನುಭವ ಆಯಿತು ನಿಮ್ಮ ಹತ್ರ ಮಾತಾಡ್ತಾ ಮಾತಾಡ್ತಾ. ನಿಮ್ಮ ಭಾಷಾ ಜ್ಞಾನ ಇರಬಹುದು, ಸಾಹಿತ್ಯದ ಮೇಲಿರುವ ಆಸಕ್ತಿ ಇರಬಹುದು, ಸಿನಿಮಾವನ್ನ ನೀವು ನೋಡುವ ರೀತಿ, ಜನರನ್ನ ನೀವು ಅರ್ಥ ಮಾಡ್ಕೊಂಡಿರುವಂತಹ ರೀತಿ ನಿಜಕ್ಕೂ ಒಂದು ಅದ್ಭುತ. ಇನ್ನಷ್ಟು ಇದೇ ರೀತಿಯಾದಂತಹ ಹಾಗೂ ವಿಭಿನ್ನವಾದಂತಹ ಸಿನಿಮಾಗಳು ಖಂಡಿತವಾಗಿಯೂ ಕನ್ನಡಿಗರಿಗೆ, ಪ್ರೇಕ್ಷಕರಿಗೆ ಅತ್ಯಂತ ಅವಶ್ಯಕವಾಗಿ ಬೇಕಾಗಿದೆ. ನಿಮ್ಮಿಂದ ಮತ್ತಷ್ಟು ಸಿನಿಮಾಗಳ ನಿರೀಕ್ಷೆಯಲ್ಲಿ ನಾವಿದ್ದೀವಿ. ಕೊನೆಯದಾಗಿ
ಖಂಡಿತ ಖಂಡಿತ ಕಲಿತೀನಿ, ಕಲಿತು ಮಾಡ್ತೀನಿ ಅಷ್ಟೆ.
Thank you so much ಇವತ್ತಿನ ದಿನದ ಮೊದಲಾರ್ಧವನ್ನು ನಮಗೋಸ್ಕರ ಅಂತ ಹೇಳಿ ಕೊಟ್ಟಿದ್ದಕ್ಕಾಗಿ. ಮತ್ತಷ್ಟು ಸಿನಿಮಾಗಳಿಗೆ, ನಿಮ್ಮ ಎಲ್ಲ ಪ್ರಾಜೆಕ್ಟ್ಸ್ಗಳಿಗೆ, ನಿಮ್ಮ ಜೀವನದ ಪ್ರತಿ ಹೆಜ್ಜೆನ ನೀವೆಷ್ಟು ಪಾಸಿಟಿವ್ ಆಗಿ ನೋಡ್ತೀರಲ್ಲ, ಆ ಪಾಸಿಟಿವಿಟಿ ಎಲ್ಲ ಕಡೆ ನೀವು ಹರಡೋ ರೀತಿಯಾಗಿ ಆಗಲಿ. Thank you so much, ಧನ್ಯವಾದ.
Thank you.
S ವೀಕ್ಷಕರೇ, ನೋಡಿದ್ರಲ್ಲ, ಇದು maryadeprashne ಚಿತ್ರದ ನಿರ್ದೇಶಕರಾಗಿರುವಂತಹ ನಮ್ಮ ನಾಗರಾಜ್ ಸೋಮಯಾಜಿ ಅವರ ಮಾತಾಗಿತ್ತು. ಬಹಳಷ್ಟು ಜನರಿಗೆ ಇದರಿಂದ ಖಂಡಿತವಾಗಿಯೂ ಕೆಲವೊಂದಷ್ಟು ಸ್ಫೂರ್ತಿದಾಯಕ ವಿಚಾರಗಳು ಆ್ಯಂಡ್ ಅವರ ಜೀವನವನ್ನು ನೋಡುವಂತಹ ರೀತಿ ಇವೆಲ್ಲದರ ಬಗ್ಗೆ ಮಾತನಾಡಿ ನನಗೂ ಅಷ್ಟೇ ಖುಷಿಯಾಗಿದೆ. ಮತ್ತಷ್ಟು ವಿಚಾರಗಳೊಂದಿಗೆ ಇನ್ನು ಮುಂದಿನ ಸಂದರ್ಶನದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.